ಆಮೇಲೆ ಎಲ್ಲ ಎಲ್ಲ ನೋಡ್ಕೊಳ್ಳೋದು, ಅದು ಖರ್ಚು ನೋಡ್ಕೊಳ್ಳೋದ್ರಲ್ಲಿ ಸರ್ಕಾರ ಜನರು ಮಾಡೋದು ಅಷ್ಟೇ ಕೆಲಸ ಸರ್. ಬಟ್ ಸರ್ಕಾರಗಳೆಲ್ಲ ಖರ್ಚು ನೋಡ್ಕೊತವೆ, ಹಾಗಾಗಿ ಮೇಂಟೈನ್ ಆಗುತ್ತೆ. ನಮ್ಮಲ್ಲಿ ಆಗಲ್ಲ, ನಮ್ಮಲ್ಲೆಲ್ಲ ನಾವೇ ಖರ್ಚು ಮಾಡ್ಬೇಕಲ್ಲ, ನಮಗೆಲ್ಲ ಅಷ್ಟು ದುಡ್ಡು ಖರ್ಚು ಮಾಡೋಕ್ಕೆ. ಆಮೇಲೆ ಎಲ್ಲ ನಾವು ವ್ಯವಸ್ಥಿತವಾಗಿ ಎಲ್ಲ ಫುಲ್ ಒಂಥರ ಚೆನ್ನಾಗಿದ್ದದ್ದು ನಾವೆಲ್ಲ ನಮ್ಮ ಹತ್ರ. ಹಿಂಗಾಗಿ ಏನು ನಾವು ಅಂತ ನೋಡೋ ಅವಶ್ಯಕತೆ ಇಲ್ಲ. ಒಂದು ವರ್ಷ ಇಲ್ಲ ಮತ್ತೆ ಇನ್ನೊಂದು ವರ್ಷ ಮಳೆ ಆಗತ್ತೆ. ಈ ವರ್ಷ ಮಳೆ ಆಗಿಲ್ಲ ಅಂತಂದ್ರೆ ಬರೋ ವರ್ಷ ಮಳೆ ಆಗೇ ಆಗತ್ತೆ. ಬರೋ ವರ್ಷ ಒಳ್ಳೆ ಮಳೆ ಆಗುತ್ತೆ, ಈ ವರ್ಷ ಒಳ್ಳೆ ಮಳೆ ಆಗುತ್ತೆ. ಹಂಗಾಗಿ ಒಳ್ಳೆ ಮಳೆ ಆದಾಗ ಯಾರು ಅದ್ರ ಬಗ್ಗೆ ಮತ್ತೆ ಮತ್ತೆ ಮಾತು ಬರ್ತಾರೆ.
ಮತ್ತೆ ಹೆಂಗ್ ನಿರೀಕ್ಷೆ ಮಾಡ್ತೀರಿ ಒಳ್ಳೆ ಮಳೆ ಆಗೋದಕ್ಕೆ?
ಸರ್, ಈಗ ಜೂನಲ್ಲಿ ಹೇಗಾಗ್ಬೋದು ಮಳೆ ಈಗ ಮುಂದೆ?
ಅದನ್ನೇ ಒಳ್ಳೇದಾಗುತ್ತೆ. ಒಳ್ಳೆ ಮಳೆ ಹೇಗೆ ಅಂತ?
ಅಲ್ಲ ಸರ್, ಒಳ್ಳೆ ಮಳೆ ಸರ್ ಹೇಳಿದ್ನಲ್ಲ ಸರ್, ಸುತ್ತುತ್ತದೆ ಹೇಳಿದ್ನಲ್ಲ, ಸುವರ್ಣ ಸೈಕಲ್ ಸುತ್ತುತ್ತಲ್ಲ.
ಸೈಕಲ್ ಐದು ವರ್ಷ ಹ್ಮ್. ಓಕೆ.
ಒಟ್ಟು ಐದು ವರ್ಷಕ್ಕೂ ಐದು ವರ್ಷಕ್ಕೋಸ್ಕರ ಬರ ಬಿದ್ದೇ ಬೀಳ್ತದೆ ಸರ್.
ಸೈಕಲ್ ಚೇಂಜ್ ಹ್ಮ್.
ಒಂದು ಸಲ ಬ ಬರ ಬಿದ್ದೇ ಬೀಳ್ತದೆ. ಆದರೆ ಅದು ತಿರುಗ್ತಾ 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 ಬರುವಾಗ
ಒಂದ್ಸಲಿ ಎಕ್ಸಸ್ ಮಳೆ ಆಗುತ್ತೆ, ಒಂದ್ಸಲಿ ಬರ ಆಗುತ್ತೆ. ಎವ್ರಿ ಐದು ವರ್ಷಕ್ಕೆ ಒಂದ್ಸಲಿ. ಸೊ ಫಿಕ್ಸ್ ಅದು ಫಿಕ್ಸ್.
ಅದು ಫಿಕ್ಸ ಸರ್.
ಸೈಕಲ್ ಚೇಂಜ್ ಆದೇ ಆಗುತ್ತೆ ಎವ್ರಿ ಎವ್ರಿ ಇಯರ್.
ಸರ್, ನೀವು ನೀವಾಗ ಮಾತಾಡ್ತಾ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ನಷ್ಟು ನೀರನ್ನ ಇಂಗಿಸಿದ್ರೆ ನೀರಿನ ಸಮಸ್ಯೆ ಇರಲ್ಲ ಅಂತ ಹೇಳಿದ್ರಿ.
ಹೌದು, ನಾನು
ಈಗ ಈಗ ಆ ಇಂಗಿಸೋದಕ್ಕೆ ಏನೆಲ್ಲ ಪ್ರಯತ್ನಗಳಾಗುತ್ತೆ ಸರ್ ಈಗ ಮುಂದೆ?
ಮುಂದೆ ಸರ್ ಭೂಮಿಯಲ್ಲೆಲ್ಲಾನು ಪಟ್ಟ ಬಂಡಿಂಗ್ ಮಾಡಬೇಕು. ಭೂಮಿ ಭೂಮಿ ಇದೆಲ್ಲ ಎಲ್ಲ ಎಲ್ಲ ಎಂಟೈರ್ ಅಪಾರ್ಟ್ಮೆಂಟ್ಗಿಂತ ಒಂದು ಸಿಟಿಗಿಂತ ಬೇರೆ ಅಪಾರ್ಟ್ಮೆಂಟ್ ಹೊಲ ಜಮೀನುಗಳಿದಾವಲ್ಲ, ಇಡೀ ಜಮೀನು ನೀರು ಹಿಂಗೆ ಆಗ್ಬೇಕು, ಖಾಲಿ ಜಾಗ. ಅದಕ್ಕೆ ಏನು ಮಾಡಬೇಕು? ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ. ನಾನು ಒಂದು ಎಕರೆಗೆ ಒಂದು ಒಂದು ಕಂಪಾರ್ಟ್ಮೆಂಟ್ ಮಾಡ್ತೇನೆ, ಎರಡು ಎಕರೆ ಒಂದು, ಮೂರು, ಅಂದ್ರೆ ಡಿಪೆಂಡ್ ಅಪಾನ್ the slope ಮೇಲೆ ಕಂಪಾರ್ಟ್ಮೆಂಟ್ ಮಾಡ್ತೀನಿ ನಾನು, ಕಂಪಾರ್ಟ್ಮೆಂಟ್ ಬಂಡಿಂಗ್. ಆಮೇಲೆ ಕರಿ ಜಮೀನು ಇತ್ತಪ್ಪ ಅಂತಂದ್ರೆ ಪಟ್ಟ ಬಂಡಿಂಗ್ ಮಾಡ್ತೇನೆ ಅಲ್ಲಿ. ಪಟ್ಟ ಬಂಡಿಂಗ್ ಪಟ್ಟ ಬಂಡಿಂಗ್ ಅಂದ್ರೆ ಪ್ರತಿ ವರ್ಷ ಮಾಡ್ಬೇಕು ಸರ್. ಪಟ್ಟ ಬಂಡಿಂಗ್ ಪ್ರತಿ ವರ್ಷ ಮಾಡಬೇಕು. ಕಂಪಾರ್ಟ್ಮೆಂಟ್ ಬಂಡಿಂಗ್ ಆದರೆ ಒನ್ ಟೈಮ್ ಅಷ್ಟೇ, ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ. ಅಂದರೆ ಪಟ್ಟ ಹೆಂಗಂತ ಹೇಳಿದ್ರೆ, ಕಂಪಾರ್ಟ್ಮೆಂಟ್ ಬಂಡಿಂಗ್ ಹೆಂಗಂತ ಹೇಳಿದ್ರೆ ಒಂದು ಮೀಟರ್, ಒಂದು ಮೀಟರ್, ಒಂದು ಮೀಟರ್, ಹತ್ತು ಮೀಟರ್ ಉದ್ದ, ಒಂದು ಮೀಟರ್ ಬಿಡಬೇಕು. ಹಾಗೆ ಆ ಮಣ್ಣು ಬಿಟ್ಟದ್ದನ್ನು ಒಂದು ಮೀಟ್ರಿಗೆ, ಒಂದು ಎಕರೆಗೆ ಒಂದು ಎಕರೆಗೆ ಏನೈತಿ ಆ size four zero four nine square metre ಬರ್ತದೆ. ಆ ಜಾಗಕ್ಕೆ ಫುಲ್ ಕಂಪ್ಲೀಟ್ ಕಂಪಾರ್ಟ್ಮೆಂಟ್ ಮಾಡ್ಬೇಕು, ಗೊತ್ತಾಯ್ತಾ? ಒಂದು ಎಕರೆ ಕಂಪಾರ್ಟ್ಮೆಂಟ್ ಅಂದರೆ ರೈಲ್ವೆ ಬೋಗಿ ಇರ್ತಾವಲ್ಲ, ರೈಲ್ವೆ ಬೋಗಿ ಥರ ಕಂಪಾರ್ಟ್ಮೆಂಟ್ ಮಾಡೋದು ಭೂಮಿಯಲ್ಲೆಲ್ಲ ಭೂಮಿಯಲ್ಲೆಲ್ಲ ಅದು ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ, ನಾಲ್ಕು ಎಕರೆ ಅಷ್ಟೇ ಹೈ ಹೈಯೆಸ್ಟ್ ಅದು ನಾಲ್ಕು ಎಕರೆ. ಆ ನಾಲ್ಕು ಎಕರೆ ನೀರು ಹರಿದು ಹೋಗುತ್ತೆ. ಹರಿದು ಹೋಗೋ ನೀರನ್ನ ಕಂಪಾರ್ಟ್ಮೆಂಟ್ ಮಾಡೋದ್ರಿಂದ ಆ ನೀರೆಲ್ಲ ಇಂಗುತ್ತೆ, ಆ ಜಮೀನಲ್ಲೇ ಇಂಗುತ್ತೆ. ಎರಡು ಎಕರೆ ಮಾಡ್ತೀವಲ್ಲ, ಅದು ಅಲ್ಲಿ ಜಮೀನಲ್ಲೇ ಇಂಗುತ್ತೆ. ಮೂವತ್ತರಿಂದ ನಲವತ್ತು ಪರ್ಸೆಂಟ್ ನೀರು ಅದ್ರೊಳಗೆ ಹಿಂಗ್ಬಿಟ್ಟು ಹೆಚ್ಚಾಗಿ ಹರಿದೋಗುತ್ತೆ.
ಹೊರಗೆ ಹೋಗಲೇಬೇಕು, ಹೊರಗೆ ಹೋಗೇ ಹೋಗುತ್ತೆ. ಮೂವತ್ತರಿಂದ ನಾಲ್ಕು ಪರ್ಸೆಂಟ್ ಆಚೆ ಹೋದಾಗ ಅದು ಸರಿ ಇರುತ್ತೆ ಅಷ್ಟೇ. ಆದರೆ ಫುಲ್ ಕಂಪ್ಲೀಟ್ ಹರಿದು ಹೋದರೆ ಎರಡರಿಂದ ಮೂರು ಪರ್ಸೆಂಟ್ ಹಿಂಗಿದಾಗ ಅದಕ್ಕೆ ಹೆಲ್ಪ್ ಆಗಲ್ಲ, ಭೂಮಿಗೆ ಹೆಲ್ಪ್ ಆಗಲ್ಲ. ಬರೀ ಆಗಿರ್ತಕ್ಕಂಥ ತಾತ್ಪೂರ್ತಿಕ ಬೆಳೆಗೆ ಮಾತ್ರ ಹೆಲ್ಪ್ ಆಗುತ್ತೆ ಅಷ್ಟೇ. ಆದರೆ ಕಂಪೌಂಡ್ ಬಂಡಿಂಗ್ ಮಾಡಿದಾಗ ಮೂರಿಂದ ನಾಲ್ಕು ಮೀಟರ್ನಷ್ಟು ತೇವಾಗುತ್ತೆ ಜಮೀನು. ಮೂರಿಂದ ನಾಲ್ಕು ಪರ್ಸೆಂಟ್ ನಾಲ್ಕು ಮೂರಿಂದ ನಾಲ್ಕು ಪರ್ಸೆಂಟ್ ಇದರಷ್ಟು ಇದಾಗುತ್ತೆ, ವೆಟ್ಟಾಗುತ್ತೆ. ವೆಟ್ಟಾಗಿದ್ದು ಬರೀ ಅದೊಂದು ವರ್ಷಕ್ಕೆ ಅಷ್ಟಕ್ಕಲ್ಲ, ಮತ್ತೆ ಬರೋ ವರ್ಷಕ್ಕೆ ಮಳೆ ಆಗುತ್ತಲ್ಲ, ಮತ್ತೆ ವೆಟ್ಟಾಗುತ್ತೆ, ಮತ್ತೆ ವೆಟ್ಟಾಗುತ್ತೆ, ಮತ್ತೆ ವೆಟ್ಟಾಗುತ್ತೆ. ಒಟ್ಟು ಕಂಪೌಂಡ್ ಬಂಡಿಂಗ್ ಮಾಡಿದಾಗ ಕಂಪ್ಲೀಟ್ ಜಮೀನು ವೆಟ್ಟಾಗ್ಬಿಡ್ತದೆ, ಒಂದು ಅಂತರ್ಜಲಕ್ಕೆ ಮುಟ್ಟೋ ಥರನೂ ವೆಟ್ಟಾಗುತ್ತೆ. ಆಗ ನೀರಿನ ಸಮಸ್ಯೆ ಇರಲ್ಲ. Compound bunding, pit system, pit system ಅಂದ್ರೆ ಹತ್ತು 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 ನಾವು ಪಿಟ್ ಸಿಸ್ಟಮ್ ಮಾಡ್ತೀವಿ ನಾವು. ಆ ಪಿಟ್ ಸಿಸ್ಟಮ್ ಮಾಡಿದಾಗ ನೀರೆಲ್ಲ ಹತ್ತು ಅಡಿ ನೀರು ಹೋಗುತ್ತೆ. ಈಗ ಎಂಥ ಮಳೆ ಆದ್ರೂ ನೋಡಿ ನೀವು, ಎಂಥ ಮಳೆ ಆದ್ರೂ ಮೂರರಿಂದ ನಾಲ್ಕು ಪರ್ಸೆಂಟು ಸಾಯಿಲು ವೆಟ್ ಆಗೋದೇ ಇಲ್ಲ. ಎಂಥ ಮಳೆ ಆದ್ರೆ ಬೇಕಾದಷ್ಟು ದೊಡ್ಡ ಮಳೆ ಆಗಲಿ ಅದು ಅಲ್ಲಿ ಹರಿದು ಹೋಗುತ್ತೆ ಹೊರತು ಮೂರರಿಂದ ನಾಲ್ಕು ಪರ್ಸೆಂಟ್ ಮಾತ್ರ ವೆಟ್ ವೆಟ್ ಆಗುತ್ತೆ. ಅದು ಹತ್ತು ಪರ್ಸೆಂಟ್ ಮಾಡಿದಾಗ ಈಗ ಒಂದು ಗುಂಡಿಗೆ ನಾಲ್ಕು ಗುಂಡಿ ಮಾಡಂತಾನೆ, ನಾಲ್ಕು ಗುಂಡಿ ಹೆಂಗೆ ಮಾಡಂತೀನಿ, ಫಸ್ಟು ಒಂದು ಮೀಟ್ರ್ ಒಂದು ಮೀಟರ್ ಒಂದು ಮೀಟರ್ ಒಂದು ಮೀಟರ್ ಅಷ್ಟೇ ಗುಂಡಿ ತೆಗೆಯೋದು, ಅದಕ್ಕೆ ಮರಳು ಹಾಕೋದು. ಒಂದು ಮೀಟರ್ ಒಂದು ಮೀಟರ್ ನಾಲ್ಕು ಗುಂಡಿ ಬರ್ತದೆ. ಆಮೇಲೆ ಇಪ್ಪತ್ತೈದು ಗುಂಡಿ ಬರ್ತದೆ, ಎಂಟು ಎಂಟು ಎಂಟು. ಆಮೇಲೆ ಹತ್ತು ಗುಂಡಿ, ಹತ್ತು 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 ಗುಂಡಿ ಬರುತ್ತೆ ಒಂದು ಎಕರೆಗೆ. ಹತ್ತು ಗುಂಡಿ ಮಾಡ ಮುಚ್ಚಿದಾಗ ಆ ನೀರು ಎಂಟು ಹತ್ತಡಿ ಕೆಳಗೆ ಹೋಗುತ್ತೆ ನೀರು. ಈ ಹತ್ತಡಿ ಮರಳು ಬಂದು ಹತ್ತಡಿ ಕೆಳಗೆ ಹೋಗುತ್ತೆ. ಆವಾಗ ಅಂತರ್ಜಲ ಬಲು ಬೇಗನೆ ಮೇಲೆ ಮೇಲೆ ಬರ್ತದೆ. ಇದು ಪಿಟ್ ಸಿಸ್ಟಮು, ಟ್ರೆಂಚ್ ಸಿಸ್ಟಮು ಮಾಡಿದಾಗ ಹೆಲ್ಪ್ ಆಗುತ್ತೆ ಸರ್.
ಈ ಬದುಗಳಲ್ಲೇ ಮಾಡ್ತಾ ಇದಾರಲ್ಲ ಸರ್,
ಸರ್, ಈ ಸಣ್ಣ ಸಣ್ಣ ರೈತರು
ಹಾಂ,
ಈ ಬದುಗಳಲ್ಲೇನೆ ನೀರು ಇಂಗಿಸೋಂಥ ಇದನ್ನ ಮಾಡೋದು ಮಾಡಿದ್ರು. ಈಗ ಹೊಸ ಸಿಸ್ಟಮ್ ಜಲನಯನ ಇಲಾಖೆಯವರು ಎಲ್ಲ ಜಮೀನುಗಳಲ್ಲೂ ಮಾಡ್ಕೊಡ್ತಾ ಇದ್ದಾರೆ. ಅದರಿಂದ
ಸ್ವಲ್ಪ ಸರ್ ಅದು ಹೆಲ್ಪ್ ಆಗುತ್ತೆ ಸರ್, ಅದರಿಂದ ಗ್ಯಾರಂಟಿ ಹೆಲ್ಪ್ ಆಗುತ್ತೆ.
ಅವ್ರು ಹೇಳೋದು ಒಂದ್ ಎಕರೆಗೆ ಅದನ್ನ ಮಾಡೋದು, ಒಂದ್ ಎಕರೆನಲ್ಲಿ ಬದುಗಳಲ್ಲಿ ಮಾಡಿದ್ರೆ ಸುಮಾರು ಒಂದು ಅರವತ್ತು ಸಾವಿರ ಲೀಟರ್ವರೆಗೂ ಇಂಗಿಸ್ಬೋದು ಅಂತ ಹೇಳ್ತಾರೆ.
ಹೌದು, ಒಂದು ಒಂದು ಎಕರೆ ಒಂದು ಗುಂಡಿ ಎಷ್ಟಾಗುತ್ತೆ ನೋಡಿ, ಹತ್ತು ಹತ್ತು ಅಲ್ಲ ಬದಲು ಮಾಡ್ತಾರೆ ಅಷ್ಟೇ ಸರ್ ಅವ್ರು.
ಬರೀ ಬದುಲಲ್ಲೇ ಮಾಡ್ಕೊಂಡು
ಅದು ಅದು ಅಷ್ಟು ಹೆಲ್ಪ್ ಆಗಲ್ಲ. ಅದು ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಮಾಡೋದು ಅಂದರೆ ಅಕಾರ್ಡಿಂಗ್ ಟು the slope, ಏನು ಸ್ಲೋಪ್ ಇದೆಯೋ ಆ ಸ್ಲೋಪ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಎಕರೆ ಭಾಳ ಸ್ಲೋಪ್ ಇತ್ತಪ್ಪ ಅಂದ್ರೆ ಒಂದು ಎಕರೆ ಕಂಪೌಂಡ್ ಬಂಡಿಂಗ್, ಇನ್ನು ಸ್ವಲ್ಪ ಸ್ಲೋಪ್ ಇತ್ತು ಅಂದರೆ ಎರಡು ಎಕರೆ, ಸ್ವಲ್ಪ ಪರವಾಗಿಲ್ಲ ಅಂದರೆ ಮೂರು ಎಕರೆ, ಫುಲ್ ಫ್ಲಾಟ್ ಸ್ವಲ್ಪ ಫ್ಲಾಟ್ ಇದೆ ಅಂತಂದ್ರೆ ನಾಲ್ಕು ಎಕರೆ ಒಂದು ಕಂಪೌಂಡ್ ಮಾಡೋದು. ಆಗ ನೀರು ಹಿಂಗುತ್ತೆ ಸರ್, ನೀರು ನೀರು ಹೆಲ್ಪ್ ಆಗುತ್ತೆ, ಅಂತರ್ಜಲಕ್ಕೆ ಹೆಲ್ಪ್ ಆಗುತ್ತೆ, ಗ್ಯಾರಂಟಿ ಹೆಲ್ಪ್ ಆಗುತ್ತೆ.
ಸರ್, ಈಗ ಸಣ್ಣ ಸಣ್ಣ ರೈತರು ಇರ್ತಾರಲ್ಲ ಸರ್, ಒಂದ್ ಎಕರೆ ಭೂಮಿ ಇರೋರು, ಎರಡು ಎಕರೆ ಭೂಮಿ ಮೂರು ಎಕರೆ ಭೂಮಿ ಇರೋರು ಅವ್ರು ಹೇಗೆ ಮಾಡ್ಕೋಬೇಕು ಇದನ್ನ?
ಹ್ಞೂ ಅಲ್ಲ, ಕಂಪಾರ್ಟ್ಮೆಂಟಿಂಗ್ ಮಾಡ್ಬೋದು ಸರ್, ಬಂಡಿಂಗ್ ಮಾಡ್ಬೋದಲ್ಲ.
ಹಾ, ಆ ಕಂಪಾರ್ಟ್ಮೆಂಟ್ ಬಂಡಿಂಗ್ ಅಂತ ಏನ್ ಹೇಳಿದ್ರಲ್ಲ, ಅದಕ್ಕೆ ಎಷ್ಟು ಜಾಗ ವೇಸ್ಟ್ ಆಗುತ್ತೆ?
ಇಲ್ಲ, ಜಾಗ ವೇಸ್ಟ್ ಆಗಲ್ಲ ಸರ್ ಅದು. ಆ ಜಾಗ ಏನಂತಂದ್ರೆ ಆ ಜಾಗ ಗಿಡ ಹಚ್ತದೆ ಅಲ್ಲಿ.
ಹ್ಮ್ ಹ್ಮ್
ಈಗೇನು ಟ್ರೆಂಚ್ ತೆಗಿತಾನಲ್ಲ, ಅಲ್ಲಿ ತೆಂಗಿನ ಗಿಡ ಹಚ್ತಾನೆ ಅಥವಾ ಬೇರೆ ಗಿಡ.
ಟ್ರೆಂಚ್ ಪಕ್ಕದಲ್ಲಿ.
ಆ ಟ್ರೆಂಚ್ ಹಚ್ಬೋದು, ಟ್ರೆಂಚ್ ಪಕ್ಕದಲ್ಲಿ ಹಚ್ಬೋದು, ಗಿಡ ಹಚ್ತದೆ ಸರ್.
ಹಾ ಹಾ
ಈಗ ಹೊರಗಡೆ ಅಂತಂದ್ರೆ ಇದು ಸಾಮಾನ್ಯವಾಗಿ ಮಳೆ ಆಗಲ್ಲ, ಯಾವಾಗ ಒಂದ್ಸಲ ಮಳೆ ಆಗುತ್ತೆ.
ಹ್ಮ್
ಇಲ್ಲಿ ಟ್ರೆಂಚ್ ಗಿಡ ಹಚ್ಬೋದು,
ಟ್ರೆಂಚ್ ಒಳಗಡೆನೆ ಗಿಡ ಹಚ್ಬಿಡೋದು.
ಗಿಡ ಹಾಕ್ಬೋದು. ಮೂರು ಅಡಿ ಮೂರು ಅಡಿ ತೆಗಿತೀವಿ ಅಷ್ಟೇ, ಮೂರು ಮೂರು ಅಡಿ ತೆಗಿತೀವಿ ಅಷ್ಟೇ, ಅಲ್ಲಿ ಗಿಡ ಹಾಕ್ಬೋದು.
ಹ್ಮ್ ಹ್ಮ್ ಸೊ ಅವಾಗ ಅದು ಬೆಟರ್, ಅದು ನೀರು ಸ್ಟೋರ್ ಆಗುತ್ತೆ, ಗಿಡನೂ ಬೆಳೆಯುತ್ತೆ.
ಬೆಟ್ರ್ ಗಿಡ ಬರುತ್ತೆ ಸರ್ ಅಷ್ಟೇ.
ಹ್ಮ್.